ಸ್ವಾತಂತ್ರ್ಯ ಬಂದಾಗ ನಮಗೆ ಕಾಂಗ್ರೆಸ್ ಅಧಿಕಾರನ ವಹಿಸ್ಕಂತು. ಅಲ್ಲಿವರೆಗೆ ಇಲ್ಲಿವರೆಗೂ ಕಾಂಗ್ರೆಸ್ ಅಧಿಕಾರ ಮಾಡಿದೆ, ಎಲ್ಲವನ್ನೂ ತಂದು ಕೊಟ್ಟಿದೆ, ಆಯಿತಾ. ಈಗ ಮೋದಿಯವರು ಎಲ್ಲರ ಅಕೌಂಟಿಗೂ ದುಡ್ಡು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಜೀರೋ ಅಕೌಂಟ್ ಮಾಡಿಸ್ಬಿಟ್ಟು ಈಗ ಜೀರೋ ಮಾಡಿಟ್ಟವ್ರೆ. ಅದಕ್ಕಾಗಿ rahul gandhi.
ಮೋದಿನೇ.
ಯಾಕೆ?
ಅಂದ್ರೆ ರೀಸನ್ ಅಂದ್ರೆ ಸೈನಿಕರಿಗೋಸ್ಕರ.
ನಮಸ್ಕಾರ, ಕರ್ನಾಟಕ ಟಿವಿಗೆ ಸ್ವಾಗತ. ನಾವಿದ್ದೀವಿ ಹಾಸನ ಜಿಲ್ಲೆ, ಅದರಲ್ಲೂ ಹಾಸನ ಮತ್ತು ಬೇಲೂರು ತಾಲೂಕಿನ ಗಡಿ ಭಾಗದಲ್ಲಿರುವಂತ ಇದೊಂದು ಕಲ್ಕೆರೆ ಅನ್ನೋ ಗ್ರಾಮದಲ್ಲಿ. ಸರಿ, ಎಸ್, ನೆಕ್ಸ್ಟ್ ಈ ಹಾಸನ ಜಿಲ್ಲೆಗೆ ಯಾರು MP ಆಗ್ಬೇಕು, ಇಲ್ಲೇ ಜನ ಯಾರನ್ನ ಪ್ರಧಾನಿ ಆಗ್ಬೇಕು ಅಂತಾರೆ, ಬನ್ನಿ ನೋಡೋಣ, ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಹೇಳಿ.
ಕೈ ಬಿಡಿ, ಕೈ ಬಿಡಿ. ಸರ್, ಹಾಸನಕ್ಕೆ MP ಯಾರಾಗ್ಬೇಕು?
MP A ಮಂಜು ಆಗ್ಬೇಕು ಅಂತ ಹೇಳ್ತೀವಿ.
ಯಾಕೆ?
ಅವರು ನಮಗೆ ಕುಟುಂಬ ರಾಜಕಾರಣ ಇವ್ರದ್ದು, JDS ಅವ್ರದ್ದು, ಹಂಗಾಗಿ ಎ ಮಂಜು ಆಗ್ಬೇಕು ಅಂತ ಹೇಳ್ತೀವಿ.
ಪ್ರಜ್ವಲ್ ರೇವಣ್ಣ ಅವರ ಬಗ್ಗೆ ಏನ್ ಹೇಳ್ತೀರಾ?
ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಅವಾಗ ಇನ್ನೂ ಅವ್ರಿಗೆ ಏಜ್ ಕಮ್ಮಿ ಇದೆ, ಮುಂದೆ ಅವರಿಗೆ ಭವಿಷ್ಯ ಇರುತ್ತೆ, ಹಿಂದೆನೂ ಆಗ್ಬೋದು. ಈಗ ಎ ಮಂಜು ಆದರೆ ನಮಗೆ ಒಳ್ಳೇದು.
ಓಕೆ, ದೇಶಕ್ಕೆ ಪ್ರಧಾನಿ ಯಾರಾಗ್ಬೇಕು?
ಪ್ರಧಾನಿ rahul gandhi ಆದರೆ ಒಳ್ಳೇದು ಅನ್ಸುತ್ತೆ.
ಯಾಕೆ?
ಯಾಕೆ ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಬಂದಾಗ ನಮಗೆ ಕಾಂಗ್ರೆಸ್ ಅಧಿಕಾರನ ವಹಿಸ್ಕಂತು. ಅಲ್ಲಿವರೆಗೆ ಇಲ್ಲಿವರೆಗೂ ಕಾಂಗ್ರೆಸ್ ಅಧಿಕಾರ ಮಾಡಿದೆ, ಎಲ್ಲವನ್ನೂ ತಂದು ಕೊಟ್ಟಿದೆ, ಆಯಿತಾ. ಈಗ ಮೋದಿಯವರು ಎಲ್ಲರ ಅಕೌಂಟಿಗೂ ದುಡ್ಡು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಜೀರೋ ಅಕೌಂಟ್ ಮಾಡಿಸ್ಬಿಟ್ಟು ಈಗ ಜೀರೋ ಮಾಡಿಟ್ಟವ್ರೆ. ಅದಕ್ಕಾಗಿ rahul gandhi ಆಗ್ಬೇಕು ಅಂತ.
ಈಗ ನೀವಿಲ್ಲಿ ಎ ಮಂಜುಗೆ ಓಟ್ ಹಾಕಿ ಅಲ್ಲಿ rahul gandhi ಪ್ರಧಾನಿ ಆಗ್ಬೇಕು ಅಂದ್ರೆ ಅದು ಯಾವ ರೀತಿ?
ಯಾವ ರೀತಿ ಅಂದ್ರೆ ನಮ್ಮ ಲೋಕಲಿಗೆ ಎ ಮಂಜು ಬೇಕು, ವ್ಯಕ್ತಿತ್ವ ನೋಡಿ. ಆಮೇಲೆ ಅಲ್ಲಿ ನಮಗೆ rahul gandhi ಆಗಬೇಕು.
modi ಅವರು ಯಾಕೆ ಬೇಡ?
ಅದೇ ಹೇಳಿದ್ನಲ್ಲ ಈಗ, ಅದಕ್ಕೋಸ್ಕರನೇ ಬೇಡ ಕಾರಣ.
ಅದೊಂದೇ ಕಾರಣ. Yes, thank you sir. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಹರೀಶ್ ಅಂತ.
ಹಾಸನಕ್ಕೆ ಮೊದಲನೇದಾಗಿ ಹಾಸನಕ್ಕೆ MP ಯಾರಾಗ್ಬೇಕು?
MP ಅಂದ್ರೆ ಎ ಮಂಜುನೇ ನಮಗೋಸ್ಕರ.
ಯಾಕೆ?
ಯಾಕಂದ್ರೆ ನಮಗೆ ಅಂದ್ರೆ ಯುವ ಪ್ರತಿಭೆಗೆ ಅವ್ರು ಬೆಂಬಲ ಕೊಡ್ತಾರೆ, ಅದಕ್ಕೋಸ್ಕರ ನಮಗೆ ಎ ಮಂಜುನೇ MP ಆಗ್ಬೇಕು.
ಪ್ರಜ್ವಲ್ ರೇವಣ್ಣ ಕೂಡ ಯುವಕ, ಅವ್ರು ಯಾಕೆ ಬೇಡ?
ಅಂದ್ರೆ ಅವ್ರದ್ದು ಒಂಥರ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಪ್ರಕಾರ ಬರ್ತಾವ್ರೆ. ಅವ್ರ ಮಕ್ಳೇ ಅವರು ರಾಜಕೀಯಕ್ಕೆ ನಿಂತ್ಕೊಂಡು ಅದು ಸರಿಯಾಗಲ್ಲ. ಅದಕ್ಕೋಸ್ಕರ ವ್ಯಕ್ತಿತ್ವವಾಗಿ ಇವರು ಎ ಮಂಜು ಬೇಕು ನಮಗೆ.
ಪ್ರಧಾನಿ ಯಾರಾಗ್ಬೇಕು?
ನಮಗೆ ನರೇಂದ್ರ ಮೋದಿನೇ.
ಯಾಕೆ?
ಅಂದ್ರೆ ರೀಸನ್ ಅಂದ್ರೆ ಸೈನಿಕರಿಗೋಸ್ಕರ. ಸೈನಿಕರಿಂದ ಅವರ ಆದ ಹುತಾತ್ಮರಾದ್ರಲ್ಲ, ಆ ಇದರಿಂದ ಅವರು ನಮಗೆ ಕೊಟ್ಟ ಇದು ಗಿಫ್ಟ್ ಅಂದ್ರೆ ಪಾಕಿಸ್ತಾನ ಮೇಲೆ ದಾಳಿ ಮಾಡ್ಸಾರಲ್ಲ, ಅದು ಇಂಪಾರ್ಟೆಂಟ್ ನಮಗೋಸ್ಕರ.
rahul gandhi ಯಾಕೆ ಬೇಡ?
rahul gandhi ಅದು ಅವ್ರದ್ದು ಫ್ಯಾಮಿಲಿ ಫ್ಯಾಮಿಲಿ ರಾಜಕೀಯ, ಅವ್ರದ್ದು ಫ್ಯಾಮಿಲಿ ರಾಜಕೀಯ, ಅದಕ್ಕೋಸ್ಕರ ಅವರು ಅಷ್ಟು ಇಷ್ಟ ಇಲ್ಲ.
ಓಕೆ, thank you. ಅಣ್ಣ ನಮಸ್ಕಾರ, ಯಾರಾಗ್ಬೇಕು ಹಾಸನಕ್ಕೆ MP?
A ಮಂಜು ಅವ್ರಾಗ್ಬೇಕು.
ಯಾಕೆ?
ಯಾಕೆಂದ್ರೆ ಯೂತ್ಸಿಗೆಲ್ಲ ಜಾಸ್ತಿ ಇಂಪಾರ್ಟೆಂಟ್ ಕೊಡ್ತಾರೆ, ಅದಕ್ಕೆ ಎ ಮಂಜು ಅವ್ರಾಗ್ಬೇಕು. ಪ್ರಜ್ವಲ್ ರೇವಣ್ಣ ಅಂದ್ರೆ ಎಲ್ಲರೂ ಅವ್ರ ಮಕ್ಳು ಎಲ್ಲೋದ್ರು ಅವ್ರ ಮಕ್ಳಿಗೆ ಗೆಲ್ಬೇಕು, ಅದಕ್ಕೋಸ್ಕರ ಎ ಮಂಜು ಗೆಲ್ಬೇಕು.
ಯಾರ ಮಕ್ಕಳು?
ದೇವೇಗೌಡರು ಮಕ್ಕಳು, ಕುಮಾರಸ್ವಾಮಿ ಮಕ್ಕಳು, ರೇವಣ್ಣ ಅವ್ರ ಮಕ್ಳು ಇವರೇ ಗೆಲ್ಬೇಕು ಎಲ್ಲೋದ್ರು, ಅದಕ್ಕೋಸ್ಕರ ನಮಗೆ ಎ ಮಂಜು ಗೆಲ್ಬೇಕು.
ಓಕೆ, ದೇಶಕ್ಕೆ ಪ್ರಧಾನಿ ಯಾರಾಗ್ಬೇಕು?
ಮೋದಿ ಅವರಾಗ್ಬೇಕು.
ಯಾಕೆ?
ಯಾಕೆ ಅಂದ್ರೆ ಇವರೇ ಹೇಳಿದ್ರಲ್ಲ, ಅದಕ್ಕೋಸ್ಕರ. rahul gandhi ಅವರು ಸರಿ ಆಗಲ್ಲ.
ಓಕೆ, thank you sir. ಹಾಸನಕ್ಕೆ MP ಯಾರಾಗ್ಬೇಕು?
ಎ ಮಂಜು.
ಯಾಕೆ?
ಯಾಕಂದ್ರೆ ಈ ದೇವೇಗೌಡರದು ಫ್ಯಾಮಿಲಿ ರಾಜಕೀಯ ಬೇಡ ನಮಗೆ, ಈ ಎ ಮಂಜು ಆಗಲಿ ಈ ಸಲ, ಅದಕ್ಕೋಸ್ಕರ ಎ ಮಂಜುನೇ ಆಗ್ಬೇಕು.
ಪ್ರಜ್ವಲ್ ರೇವಣ್ಣ ಕೂಡ ಯುವಕರು ಅಂತಾರೆ.
ಯುವಕರು ಆಗಿರ್ಬೋದು, ಈ ಫ್ಯಾಮಿಲಿ ರಾಜಕೀಯ ಬೇಡ ಅಂತ, ಹಂಗಾಗಿ ಎ ಮಂಜು ಬೇಕು.
ದೇಶಕ್ಕೆ ಪ್ರಧಾನಿ ಯಾರಾಗ್ಬೇಕು?
ನರೇಂದ್ರ ಮೋದಿ ಆಗ್ಬೇಕು. ಯಾಕಂದ್ರೆ ಈಗ ನಮ್ಮ ದೇಶ 5 ವರ್ಷದಲ್ಲಿ ಪರವಾಗಿಲ್ಲ, ಸ್ವಲ್ಪ ಎತ್ತರಕ್ಕೆ ಬೆಳೆದಿದೆ. ಇದಕ್ಕಿಂತ ಮುಂಚೆ ಟಾಪ್ 10 ಅಲ್ಲಿ ಇರ್ತದೆ, ಇವಾಗ ಟಾಪ್ 5 ಬಂದಿದೆ ನಮ್ಮ ಇಂಡಿಯಾ ಯಾವ್ದು ಕೆಲವೊಂದು ವಿಚಾರಗಳಲ್ಲಿ. ಹಂಗಾಗಿ ನಮಗೆ ಮೋದಿನೇ ಆಗ್ಬೇಕು.
rahul gandhi ಅವ್ರು ಯಾಕೆ ಬೇಡ?
rahul gandhi ಅಷ್ಟೊಂದು ಸೀರಿಯಸ್ ಕ್ಯಾಂಡಿಡೇಟ್ ಅಂತ ಅನ್ಸಲ್ಲ, ಅವ್ರು ಬೇಡ ಅಂತ. ನಮಗೆ ನರೇಂದ್ರ ಮೋದಿನೇ ಬೆಸ್ಟ್
ಏನು ಪ್ರಧಾನಿ ಹುದ್ದೆಗೆ ಸೀರಿಯಸ್ ಅನ್ಸಲ್ವಾ?
ಅನ್ಸಲ್ಲ. ಅವ್ರು ಕೊಡೋ ಕೆಲವೊಂದು ಹೇಳಿಕೆಗಳು ಅದು ಕಾಮಿಡಿ ಅನ್ಸಿರುತ್ತೆ, ಹಂಗಾಗಿ ನರೇಂದ್ರ ಮೋದಿನೇ ಆಗ್ಬೇಕು, ಸೀರಿಯಸ್ ಆಗಿ Narendra Modi.
Okay, thank you. ಮತ್ತೆ ಈ ಕಡೆ ಯಾರಿದ್ದಾರೆ ಅಣ್ಣ ಮಾತಾಡಿದ್ರೆ ನೀವು ಬನ್ನಿ, ಒಂದು ಒಪಿನಿಯನ್ ಹೇಳಿ ಅಷ್ಟೇ. ಓಕೆ ಬನ್ನಿ, ಇಲ್ಲಿ ಅಂಗಡಿಯವ್ರು ಇದ್ದಾರೆ, ಹಂಗೆ ಕೇಳಬಿಡೋಣ. ಅಣ್ಣ ನಮಸ್ಕಾರ, ಮಾತಾಡಿದ್ರಲ್ವಾ? ಒಳಗಡೆ ಯಾರೋ ನೋಡ್ದಂಗಾಗಿತ್ತು. ಬನ್ನಿ, ಈ ಕಡೆನೂ ಕೂಡ ಒಂದೆರಡು ಅಂಗಡಿ ಇದಾವೆ, ಅವ್ರದ್ದು ಹಂಗೆ ಒಪಿನಿಯನ್ ತಗೋಬಿಡೋಣ. ಆ ಕಡೆ ಒಬ್ರು ಯಜಮಾನ್ರು ಬರ್ತಾ ಇದಾರೆ. ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಹೆಸರು?
ಅಯ್ಯೋ ಅಲ್ಲಿ ಕೊಡಪ್ಪ, ಅಲ್ಲಿ ಮಾತಾಡ್ತಾರೆ. ಅಯ್ಯೋ
ಇಲ್ಲಿ ಮಾತಾಡಿ, ಯಾರಾಗ್ಬೇಕು ಹಾಸನಕ್ಕೆ MP ಅಂತ ಅಷ್ಟೇ.
ಕೊಡು ಕೊಡು, ಅಲ್ಲಿ ಮಾತಾಡ್ತಾರೆ ಕೊಡಪ್ಪ ನಮಗೆ.
ಓ ಸಾಕಾಗ್ಬಿಟ್ಟಾರ ಪಾಪ, ಬೆಳಗ್ಗೆಯಿಂದ ಕೆಲಸ ಮಾಡಿರ್ತಾರೆ. ಅಣ್ಣ ನಮಸ್ಕಾರ, MP ಯಾರಾಗ್ಬೇಕು ಹಾಸನಕ್ಕೆ? ಈ ಕಡೆ ತಿರ್ಗಿ ಒಂದ್ ಸ್ವಲ್ಪ. ಮೇಡಮ್ MP ಯಾರಾಗ್ಬೇಕು ಮೇಡಮ್ ಹಾಸನಕ್ಕೆ?
ಬೇರೆಯವ್ರು ಮಾತಾಡ್ತಾರೆ ಕೊಡೋಗಿಲ್ಲ.